ಚುನಾವಣಾ ಆಯೋಗಕ್ಕೆ ಸುಪ್ರೀಂ ಕೋರ್ಟ್ ಪಾಠ ಕಲಿಸಬೇಕಾಗಿದೆ. ಚುನಾವಣಾ ಆಯೋಗ ಘನತೆಯನ್ನ ಕಳೆದುಕೊಳ್ತಾ ಇದೆ. 700 ಮೀನುಗಾರರ ಹೆಸರು, ಚುನಾವಣಾ ವೇಳೆಯಲ್ಲಿ ದ್ವೇಷಭರಿತ ಭಾಷಣಗಳ ಕುರಿತು ಚುನಾವಣಾ ಆಯೋಗ ತಳೆದ ಆತಂಕಕಾರಿ ಮೌನ ನಿಜವಾಗ್ಲೂ ನಮ್ಮ ಪ್ರಜಾತಂತ್ರ ಅಳಿವಿನ ಅಂಚಿನಲ್ಲಿದೆ ಅಂತಾನೆ ಅರ್ಥ. ನಮಸ್ಕಾರ, ಈ ದಿನಕ್ಕೆ ಸ್ವಾಗತ. ನಾನು ಜಿಎಂ ಪವಿತ್ರ. ಭಾರತದ ರಾಷ್ಟ್ರಪತಿ, ಉಪರಾಷ್ಟ್ರಪತಿ, ವಿಧಾನಸಭಾ ಮತ್ತು ಲೋಕಸಭಾ ಚುನಾವಣೆಗಳನ್ನ ಪಾರದರ್ಶಕತೆಯಿಂದ ನಡೆಸೋಕೆ ಭಾರತ ಚುನಾವಣಾ ಆಯೋಗ ಇದೆ. ಇದೊಂದು ಶಾಶ್ವತ ಸಾಂವಿಧಾನಿಕ ಸಂಸ್ಥೆ. ಚುನಾವಣೆಗಳ ಮೇಲ್ವಿಚಾರಣೆ ನಡೆಸೋಕೆ ಮತ್ತು ನಿಯಂತ್ರಿಸೋಕೆ ಆಯೋಗಕ್ಕೆ ಅಧಿಕಾರ ಇದೆ. ಆದ್ರೆ ಭಾರತೀಯ ಚುನಾವಣಾ ಆಯೋಗ ತನ್ನ ನಿಷ್ಪಕ್ಷಪಾತತೆಯನ್ನ ಕಳೆದುಕೊಂಡು BJP ಯ ಪರವಾಗಿ ಕೆಲಸ ಮಾಡ್ತಾ ಇದೆ ಅನ್ನೋ ಆರೋಪಗಳು ಇತ್ತೀಚಿನ ದಿನಗಳಲ್ಲಿ ಜೋರಾಗಿ ಕೇಳಿಬರ್ತಾ ಇದೆ. ಆಗಸ್ಟ್ 17ಕ್ಕೆ ನಡೆದಂತ ಪತ್ರಿಕಾಗೋಷ್ಠಿಯಲ್ಲಿ ಮುಖ್ಯ ಚುನಾವಣಾ ಆಯುಕ್ತ ಜ್ಞಾನೇಶ್ ಕುಮಾರ್ ಅವರು Congress ನಾಯಕ Rahul Gandhi ಅವರ ಮತಗಳ್ಳತನ ಆರೋಪಗಳನ್ನ ತಿರಸ್ಕರಿಸಿ 7 ದಿನದ ಒಳಗೆ ಅಫಿಡವಿಟ್ ಸಲ್ಲಿಸುವಂತೆ ಅಥವಾ ಸಾರ್ವಜನಿಕವಾಗಿ ಕ್ಷಮೆಯಾಚಿಸುವಂತೆ ಸೂಚಿಸಿದ್ದಾರೆ. ಇದು ಆಯೋಗದ ನಿಲುವನ್ನ ಮತ್ತಷ್ಟು ಪ್ರಶ್ನಿಸುವಂತೆ ಮಾಡಿದೆ. ಚುನಾವಣಾ ಆಯೋಗ ನಿಜವಾಗ್ಲೂ ನಿಷ್ಪಕ್ಷಪಾತವಾಗಿ ಕೆಲಸ ಮಾಡ್ತಾ ಇದೆಯಾ ಅಥವಾ ಬದಲಿಗೆ BJP ಯ ಪರವಾಗಿ ಬ್ಯಾಟ್ ಬೀಸ್ತಾ ಇದೆಯಾ? Rahul Gandhi ಆಗಸ್ಟ್ 7ಕ್ಕೆ ನಡೆದಂತಹ ಪತ್ರಿಕಾಗೋಷ್ಠಿಯಲ್ಲಿ ಕರ್ನಾಟಕದ ಮಹದೇವಪುರ್ ವಿಧಾನಸಭಾ ಕ್ಷೇತ್ರ ಅಂದ್ರೆ ಬೆಂಗಳೂರು ಸೆಂಟ್ರಲ್ ಲೋಕಸಭಾ ಕ್ಷೇತ್ರದ ಭಾಗದಲ್ಲಿ 1 ಲಕ್ಷಕ್ಕೂ ಹೆಚ್ಚು ಮತಗಳು ಕಳ್ಳತನ ಆಗಿದೆ ಅಂತ ಆರೋಪಿಸಿದ್ರು. Congress ಪಕ್ಷದ ಅಧ್ಯಯನದ ಪ್ರಕಾರ ಡೂಪ್ಲಿಕೇಟ್ ಮತದಾರರು, ನಕಲಿ ವಿಳಾಸ, ಒಂದೇ ಸ್ಥಳದಲ್ಲಿ ಹೆಚ್ಚಿನ ಸಂಖ್ಯೆಯ ಮತದಾರರು, ಅಮಾನ್ಯವಾದಂತಹ ಫೋಟೋಗಳು ಮತ್ತು ಹೊಸ ಮತದಾರರ ಫಾರ್ಮ್ 6 ನ ದುರುಪಯೋಗದ ಮೂಲಕ ಈ ಕಳ್ಳತನ ನಡೆದಿದೆ ಅಂತ ಅವರು ಹೇಳಿದ್ರು. ಸೊ ಇದು BJP ಯನ್ನ ಗೆಲ್ಸೋಕೆ ಚುನಾವಣಾ ಆಯೋಗ ಮತ್ತು BJP ನಡುವಿನ ಸಂಚು ಅಂತ Rahul Gandhi ಆರೋಪಿಸಿದ್ರು. ಸೊ ಇದೇ ರೀತಿ ಸಮಸ್ಯೆಗಳು ಮಹಾರಾಷ್ಟ್ರ ಮತ್ತು ಬಿಹಾರದಲ್ಲಿ ಕಂಡು ಬಂದಿದೆ ಅಂತ ಸಹ ಹೇಳಿದ್ದಾರೆ. ಬಿಹಾರದಲ್ಲಿ ನಡೀತಾ ಇರುವಂತಹ ಸ್ಪೆಷಲ್ ಇಂಟೆನ್ಸಿವ್ ರಿವಿಷನ್ SIR ಪ್ರಕ್ರಿಯೆಯಲ್ಲಿ 65 ಲಕ್ಷ ಮತದಾರರ ಹೆಸರುಗಳು ಕಡಿತಗೊಂಡಿದೆ. ಸೊ ಇದು BJP ಯ ಲಾಭಕ್ಕಾಗಿ ನಡೀತಾ ಇರುವಂತಹ ಮೋಸ ಅಂತ Rahul Gandhi ಹೇಳಿದ್ರು. ಸೊ ಇದರ ವಿರುದ್ಧ ಇವರು ಬಿಹಾರದಲ್ಲಿ ವೋಟರ್ ಅಧಿಕಾರ ಯಾತ್ರೆಯನ್ನು ಆರಂಭ ಮಾಡಿದ್ದಾರೆ. 2019ರ ಲೋಕಸಭಾ ಚುನಾವಣೆಯಲ್ಲಿ ಮಥುರಾ ಲೋಕಸಭಾ ಕ್ಷೇತ್ರದಲ್ಲಿ ಕಾಣೆಯಾದಂತಹ ಮುಸ್ಲಿಂ ಮತದಾರರ ಹೆಸರುಗಳು, ಗುಜರಾತ್ನಲ್ಲಿ ಮತದಾರರ ಪಟ್ಟಿಯಿಂದ ನಾಪತ್ತೆಯಾದ 700 ಮೀನುಗಾರರ ಹೆಸರು, ಚುನಾವಣೆಯ ಸಮಯದಲ್ಲಿ ದ್ವೇಷಭರಿತ ಭಾಷಣಗಳ ಕುರಿತು ಚುನಾವಣಾ ಆಯೋಗ ತಳೆದ ಆತಂಕಕಾರಿ ಮೌನ, ಮಹಾರಾಷ್ಟ್ರ ವಿಧಾನಸಭಾ ಚುನಾವಣೆಗಳ ಹಠಾತ್ ಮುಂದೂಡಿಕೆ, ಮತ ಚಲಾಯಿಸಿದ ಮತದಾರರ ವಿವರಗಳನ್ನು ನೀಡೋಕೆ ಆಗ್ತಾ ಇರುವಂತಹ ವಿಳಂಬ, ಮತ್ತೀಗ ಚುನಾವಣೆಗೂ ಮುನ್ನ ಬಿಹಾರದಲ್ಲಿ ನಡೀತಾ ಇರುವಂತಹ SIR ಅಂದ್ರೆ ಸ್ಪೆಷಲ್ ಇಂಟೆನ್ಸಿವ್ ರಿವಿಷನ್, ಮತದಾರರ ವಿಶೇಷ ತೀವ್ರ ಪರಿಷ್ಕರಣೆ ಎಲ್ಲವನ್ನೂ ಸಹ ಮೇಲೆ ವಿವರಿಸಿದ ಕ್ರೋನಾಲಜಿ ಮೂಲಕನೇ ನೋಡ್ಬೇಕು. ಜ್ಞಾನೇಶ್ ಕುಮಾರ್ ಅವರು ಪತ್ರಿಕಾಗೋಷ್ಠಿಯಲ್ಲಿ ರಾಹುಲ್ ಅವರ ಆರೋಪಗಳನ್ನ ನಿರಾಧಾರ ಅಂತ ತಿರಸ್ಕಾರ ಮಾಡ್ತಾರೆ. ಅಫಿಡವಿಟ್ ಸಲ್ಲಿಸಿ, ಇಲ್ಲ ಅಂತಂದ್ರೆ ದೇಶದ ಮುಂದೆ ಕ್ಷಮೆ ಕೇಳಿ, ಮೂರನೇ ಆಯ್ಕೆ ನಿಮ್ಗಿಲ್ಲ ಅಂತ ಹೇಳ್ತಾರೆ. ಆದ್ರೆ ವಿರೋಧ ಪಕ್ಷಗಳು ಇದನ್ನ ಪಕ್ಷಪಾತದ ಸಂಕೇತ ಅಂತ ಟೀಕೆ ಮಾಡಿದೆ. BJP ನಾಯಕ ಅನುರಾಗ್ ಠಾಕೂರ್ ಅವರು ಇದೇ ರೀತಿಯ ಆರೋಪಗಳನ್ನ ಮಾಡಿದ್ರು ಎಲೆಕ್ಷನ್ ಕಮಿಷನ್ ಇವರಿಂದ ಅಫಿಡವಿಟ್ಗಳನ್ನ ಕೇಳಿಲ್ಲ ಯಾಕೆ ಅಂತ Rahul Gandhi ಪ್ರಶ್ನೆ ಮಾಡಿದ್ದಾರೆ. Congress ಮುಖಂಡ ಪವನ್ ಖೇರಾ ಜ್ಞಾನೇಶ್ ಕುಮಾರ್ BJP ನಾಯಕನಂತೆ ಮಾತಾಡ್ತಿದ್ದಾರೆ ಅಂತ ಟೀಕೆ ಮಾಡಿದ್ದಾರೆ. ಜೈರಾಮ್ ರಮೇಶ್ ಭಾರತೀಯ ಚುನಾವಣಾ ಆಯೋಗವನ್ನ ಅಸಮರ್ಥ ಮತ್ತು ಪಕ್ಷಪಾತಿ ಅಂತ ಕರೆದಿದ್ದಾರೆ. ಸುಪ್ರೀಂ ಕೋರ್ಟ್ ಆದೇಶಗಳನ್ನ ಪಾಲಿಸೋಕೆ ಆಗ್ರಹ ಮಾಡಿದ್ದಾರೆ. ಮಾಜಿ ಮುಖ್ಯ ಚುನಾವಣಾ ಆಯುಕ್ತ OP Rawat ಅವರು ಚುನಾವಣಾ ಆಯೋಗದ ಪ್ರಕ್ರಿಯೆಯನ್ನ ಅಸಮಂಜಸ ಅಂತ ಕರೆದಿದ್ದಾರೆ ಮತ್ತು ತನಿಖೆಗೆ ಆದೇಶ ಕೊಡಬೇಕು ಅಂತ ಹೇಳಿದ್ದಾರೆ. ನಿಯಮ 203(3)(b) ಯನ್ನ ತಪ್ಪಾಗಿ ಅರ್ಥೈಸಲಾಗಿದೆ, ತಪ್ಪಾಗಿ ಬಳಸಲಾಗಿದೆ ಅಂತ ಹೇಳಿದ್ದಾರೆ. ಇಂಥ ಟೈಮ್ನಲ್ಲಿ ವಿರೋಧ ಪಕ್ಷಗಳು ಚುನಾವಣೆಯಲ್ಲಿ ಭಾಗವಹಿಸೋದು ಮೋಸದ ಗೆಲುವಿಗೆ ಮಾನ್ಯತೆ ನೀಡಿದಂತಾಗೋದಿಲ್ವಾ? ಚುನಾವಣಾ ಆಯೋಗದ ನಡವಳಿಕೆ ಮತದಾರರ ಆದೇಶಕ್ಕೆ ಬದಲು BJP ಯ ಆದೇಶವನ್ನ ಜಾರಿಗೊಳಿಸ್ತಾ ಇರುವಂತೆ ಕಾಣಿಸುತ್ತೆ. ಸುಪ್ರೀಂ ಕೋರ್ಟ್ ಈ ವಿವಾದದಲ್ಲಿ ಮಧ್ಯಪ್ರವೇಶಿಸಿ ಸತ್ಯಾಂಶವನ್ನ ಬೆಳಕಿಗೆ ತರಬೇಕು. ಇಲ್ಲ ಅಂತಂದ್ರೆ ಪ್ರಜಾಪ್ರಭುತ್ವದ ಮೇಲಿನ ನಂಬಿಕೆ ಕುಸಿಯುವ ಸಾಧ್ಯತೆಗಳು ಹೆಚ್ಚೇ ಇದೆ. ಇನ್ನು ಭಾರತದಲ್ಲಿ ಚುನಾವಣೆಗಳು ಫೇರ್ ಆಗಿ, ನ್ಯೂಟ್ರಲ್ ಆಗಿ ನಡೆಯುತ್ತೆ ಅನ್ನೋ ನಂಬಿಕೆಯಲ್ಲಿ ಮತದಾರ ಮತ ಚಲಾಯಿಸ್ತಾ ಬಂದಿದ್ದಾನೆ. ದೇಶದಲ್ಲಿ ಪ್ರಜೆಗಳೇ ರಾಜರು ಅನ್ನೋ ಅಹಂ ಚುನಾವಣಾ ಸಮಯದಲ್ಲಾದ್ರೂ ಪ್ರಕಟಗೊಳ್ಳತ್ತೆ. ಆದರೆ ಇತ್ತೀಚಿನ ಬೆಳವಣಿಗೆಗಳು ಪ್ರಜಾತಂತ್ರಕ್ಕೆ ಮಾರಕ ಆಗಿದೆ. ಚುನಾವಣಾ ಆಯುಕ್ತರ ಆಯ್ಕೆ ಸಮಿತಿಯಲ್ಲಿ ಪ್ರಧಾನಮಂತ್ರಿ, ಕೇಂದ್ರ ಸಚಿವ ಮತ್ತು ಪ್ರತಿಪಕ್ಷದ ನಾಯಕರಿದ್ರೆ 2-1 ಅನುಪಾತದಲ್ಲಿ ಯಾರು ಆಯ್ಕೆ ಆಗ್ತಾರೆ ಅನ್ನೋದು ಕಾಮನ್ ಸೆನ್ಸ್. ಪ್ರತಿಪಕ್ಷದ ನಾಯಕ ತನ್ನ ಪಕ್ಷದ ಉಳಿವಿಗಾಗಿ ಮಾತ್ರ ಹೋರಾಟ ಮಾಡ್ತಿದ್ರೆ ಅಂತ ಅಂದ್ಕೊಂಡ್ರೆ ನಿಜವಾಗ್ಲೂ ನಮ್ಮ ಪ್ರಜಾತಂತ್ರ ಅಳಿವಿನ ಅಂಚಿನಲ್ಲಿದೆ ಅಂತಾನೆ ಅರ್ಥ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.